ಇಂದು ತಾಳುಕೋಟಿ ತಾಲೂಕಿನ ತಹಶೀಲ್ದಾರ್ ಮೂಲಕ ನಷ್ಟಗೊಂಡ ರೈತರಿಗೆ ಪರಿಹಾರ ನೀಡುವಂತೆ ಆಗ್ರಹಿಸಿ ರೈತ ಸಂಘಟನೆಯವರು ಮನವಿ ಸಲ್ಲಿಸಿದರು ಸರ್ಕಾರ ಮಾಡಿರುವ ಯಾವ ಸಮೀಕ್ಷೆಯೂ ಕೂಡ ನಮಗೆ ಬೇಡ ಪ್ರತಿ ಎಕರೆ ಐವತ್ತು ಸಾವಿರ ಪರಿಹಾರ ಕೊಡಬೇಕೆಂದು ಆಗ್ರಹಿಸಿ ಹೋರಾಟ ಮಾಡಿದರು ಕಳೆದ ಐದು ತಿಂಗಳಿಂದ ವಿಜಯಪುರ ಜಿಲ್ಲೆ ತಾಳಕೋಟಿ ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ಅಪಾರ ಬೆಳೆ ನಷ್ಟವಾಗಿದೆ ಆದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಅಶ್ವ ಸೇನೆ ವತಿಯಿಂದ ತಾಳುಕೋಟೆ ತಾಲೂಕಿನಲ್ಲಿ ಹೋರಾಟವನ್ನು ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ಜೂನ್ ತಿಂಗಳಿಂದ ಸುಮಾರು ಐದು ತಿಂಗಳವರೆಗೆ ಬಿಟ್ಟು ಬಿಡದೆ ಮಳೆ ಸುರಿಸಿದ ಪರಿಣಾಮವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದ ಪ್ರವಾಹದ ಭೀತಿ ಇರಬಹುದು ಅದೇ ರೀತಿಯಾಗಿ ದೋಣಿ ನದಿಯ ಪ್ರವಾಹದಿಂದ ಅನೇಕ ರೈತರು ಕೂಡ ನಷ್ಟ ಈಡಾಗಿರುವಂತದ್ದು ಕೂಡ ಇದೆ ಇನ್ನು ಕೃಷ್ಣಾ ನದಿಗೆ ಸಂಬಂಧಪಟ್ಟಂತೆ ಆಲಮಟ್ಟಿ ಜಲಾಶಯ ಕೂಡ ಸಂಪೂರ್ಣ ಭರ್ತಿಯಾಗಿ ಆ ಒಂದು ಪ್ರವಾಹದಿಂದ ಕೂಡ ಅನೇಕ ರೈತರಿಗೆ ನಷ್ಟ ಆಗೈತೆ ಅದೇ ರೀತಿಯಾಗಿ ಭೀಮಾ ನದಿಯ ಮಹಾರಾಷ್ಟ್ರದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ ಒಂದೇ ದಿನಕ್ಕೆ ಮೂರು ಲಕ್ಷ ಲೀಟರ್ ಕ್ಯೂಸೆಕ್ಸ್ ನೀರನ್ನು ಬಿಟ್ಟಿರುವ ಪರಿಣಾಮವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಸಾಕಷ್ಟು ನಷ್ಟ ಆಗಿದೆ ಆದರೆ ದಿನ ಹಲವಾರು ಮನವಿಗಳು ಕೊಟ್ಟ ನಂತರ ಮಾನ್ಯ ಮುಖ್ಯಮಂತ್ರಿಗಳು ಕೇವಲ ಎಪಮಾತ್ರಿಕ ವೈಮಾನಿಕ ಸಮೀಕ್ಷೆ ಅಂತ ಹೇಳಿ ಎಲ್ಲಿಂದ ಮೇಲೆ ಹಾರಿ ಹೋಗಿಬಿಟ್ರು ಅದಾಗಿಯೂ ಕೂಡ ಎನ್ ಡಿ ಆರ್ ಎಫ್ ಗೈಡ್ಲೈನ್ಸ್ ಪ್ರಕಾರ ಹಾಗೂ ಮಾನ್ಯ ರಾಜ್ಯದ ಸರ್ಕಾರದಿಂದ ಎಂಟು ಸಾವಿರದ ಐನೂರು ರೂಪಾಯಿ ಮತ್ತು ಎನ್ ಡಿ ಆರ್ ಎಫ್ ಪ್ರಕಾರ ಎಂಟು ಸಾವಿರದ ಐನೂರು ಅಂದರೆ ಒಂದು ಹೆಕ್ಟರ್ ಭೂಮಿಗೆ ಹದಿನೇಳು ಸಾವಿರ ರೂಪಾಯಿ ಪರಿಹಾರವನ್ನು ಕೊಡ್ತೀನಿ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ ಅಂದ್ರೆ ತಾವೆಲ್ಲ ಗಮನ ಹರಿಸಬೇಕು ಒಂದು ಎಕರೆಗೆ ಸುಮಾರು ಆರು ಸಾವಿರದ ಎಂಟುನೂರು ರೂಪಾಯಿ ಮಾತ್ರ ಪರಿಹಾರ ಕೊಡ್ತಾರಂತೆ ಆರು ಸಾವಿರದ ಎಂಟುನೂರು ರೂಪಾಯ್ದಾಗ ಒಂದು ಎಕರೆ ಕೃಷಿ ಭೂಮಿಯನ್ನು ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಇಂತ ತುಟ್ಟಿ ಜಗತ್ತಿನಲ್ಲಿ ಮಾಡೋಕ್ಕೆ ಸಾಧ್ಯ ಇತೆ ಅನ್ನೋದು ಒಂದು ಪ್ರಶ್ನೆ ಇದೆ ಅದಕ್ಕೆ ನಾವು ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ವಿಜಯಪುರ ಜಿಲ್ಲೆಯ ಹದಿಮೂರು ತಾಲೂಕುಗಳಲ್ಲಿ ಈ ಒಂದು ಮನವಿಯನ್ನು ಸಲ್ಲಿಸುವುದರ ಮುಖಾಂತರ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಡಳಿತಕ್ಕಿರ್ಬೋದು ಅದೇ ರೀತಿಯಾಗಿ ರಾಜ್ಯ ಸರ್ಕಾರಕ್ಕೂ ಕೂಡ ಮನವಿಯನ್ನು ಸಲ್ಲಿಸಿ ಒಣ ಬೇಸಾಯಕ್ಕೆ ನೀವು ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಅದೇ ರೀತಿಯಾಗಿ ನೀರಾವರಿ ಭೂಮಿಗೆ ಒಂದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು ಇನ್ನು ಬಹುವಾರ್ಷಿಕ ಬೆಳೆಗಳಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಶಿವಸೇನೆ ಪರವಾಗಿ ಒಂದು ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಮೂಲಕ ಜಿಲ್ಲಾಡಳಿತಕ್ಕೆ ಹಾಗೂ ಸಂಬಂಧಿಸಿದ ಕೃಷಿ ಇಲಾಖೆ ಇರಬಹುದು ತೋಟಗಾರಿಕಾ ಇಲಾಖೆ ಇರ್ಬೋದು ಮತ್ತು ರಾಜ್ಯಡಳಿತಕ್ಕೆ ಕಳಿಸ್ಬೇಕಂತೇಳಿ ಇವತ್ತಿನ ಮನವಿ ಸರ್ಸಾ ಬಂದಿದ್ದೀವಿ ಇನ್ನು ಅದೇ ರೀತಿಯಾಗಿ ಮೇಡಮ್ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ ಕೇವಲ ನೆಪ ಮಾತ್ರಕ್ಕೆ ಜಂಟಿ ಸಮೀಕ್ಷೆ ಮಾಡಲಾಗಿದೆ ಅಂತೇಳಿ ಈಗಾಗಲೇ ನಮ್ಮ ಹಲವಾರು ರೈತರು ಕೂಡ ಆರೋಪ ಮಾಡ್ತಾ ಇದ್ದಾರೆ ಯಾಕಂತಂದ್ರೆ ತಾವು ನಿಮ್ಗೆ ಯಾವ ಕಂಪ್ಲೇಂಟ್ ಬಂದಾಗ ಅಷ್ಟೇ ನೀವು ಮಾಡಿರುವಂತದ್ದು ಕೂಡ ಇದೆ ನಮ್ಮ ಎಲ್ಲ ಈ ತಾಳಿಪಟ್ಟಿ ತಾಲೂಕಿಗೆ ಸಂಬಂಧಪಟ್ಟಂತೆ ನಲವತ್ತೈವತ್ತು ಹಳ್ಳಿಗಳಲ್ಲಿ ತಾವು ಎಲ್ಲಿ ಕೂಡ ಗ್ರಾಮದ ಒಳಗೆ ಹೋಗಿ ಯಾವ ರೈತರಿಗೆ ಅನ್ಯಾಯ ಆಗೈತಿ ಎಲ್ಲಿ ನಷ್ಟ ಆಗಿದೆ ಅಂತ ನೀವು ಎಲ್ಲಿ ಕೂಡ ಎನ್ಕ್ವೈರಿ ಮಾಡಿಲ್ಲ ಕೇವಲ ನೀವು ಏನಾದ್ರೂ ರೋಡ್ ಮೇಲೆ ನಿಂತು ಅಥವಾ ಆಫೀಸ್ನ ಕುಂತು ಈ ರೈತರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಸೊ ಏನಾದರೂ ಪರಿಹಾರನ ಅಂದಾಜು ಪಟ್ಟಿಯಲ್ಲಿ ನೀವು ಮಾಡಿ ಅಂದ್ರೆ ಕೇವಲ ಇದೊಂದೇ ತಾಲೂಕಲ್ಲ ಹದಿಮೂರು ತಾಲೂಕುಗಳಲ್ಲಿ ಇದೇ ರೀತಿ ಆಗಿರೋದು ನಾವು ನೋಡ್ಬೋದಾಗಿದೆ ದಿನ ಸುದ್ದಿಗೊಳ ತಾಲೂಕಿನಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಮೇಡಮ್ ಅವರು ಹೇಳಿದಾರ ಮೂವತ್ನಾಲ್ಕು ಹೆಕ್ಟರ್ ಅಷ್ಟೇ ಲಾಸ್ ಆಗಿದೆ ಅಂತ ಕೊಟ್ಟರು ಇಷ್ಟು ಎಂದೂ ಕಂಡಂತ ಮಳೆಯಿಂದಾಗಿ ಈಗಾಗಲೇ ನಾವು ಪ್ರತಿಯೊಂದು ರೈತರು ಕೂಡ ನಷ್ಟ ಅನುಭವಿಸುವಂತದಾಗ್ಯ ಕೇವಲ ಬೆಳೆ ಚಂದ್ ಕಂಡ್ರು ಕೂಡ ಹುಡುಕಿರುವಂತ ಬೇರುಗಳು ಸಫಲತ್ತು ಹೋಗಿ ಯಾವುದೇ ಬೆಳೆ ಬರಲಾರದಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ ಮೂವತ್ನಾಲ್ಕು ಹೆಕ್ಟರ್ ಇಡೀ ತಾಲೂಕಿನಾದ್ಯಂತ ಕೇವಲ ಮೂವತ್ನಾಲ್ಕರ್ ಲಾಸ್ ಲಾಸಕ್ಕೆ ಸಾಧ್ಯತೆ ಅದು ಕೂಡ ಮನಗಂಡು ತಾವೇನಾದ ನಾವು ಆಗ್ರಹ ಮಾಡ್ತಾ ಇದೀವಿ ವಿಜಯಪುರ ಜಿಲ್ಲೆಯ ಎಲ್ಲಾ ತಾಲೂಕಿನ ಎಲ್ಲಾ ರೈತರಿಗೂ ಯಾವುದೇ ನೀವು ಜಂಟಿ ಸಮೀಕ್ಷೆ ನೆಪದಲ್ಲಿ ಸಮಯ ಹಾಳು ಮಾಡೋದು ಬೇಡ ವೈಮಾನಿಕ ಸಮೀಕ್ಷೆ ಮಾಡೋದು ಬೇಡ ಒಟ್ಟಾರೆಯಾಗಿ ಒಣ ಬೇಸಾಯಕ್ಕೆ ಐವತ್ತು ಸಾವಿರ ರೂಪಾಯಿ ಕೊಡ್ರಿ ನೀರಾವರಿ ಭೂಮಿಗೆ ಒಂದು ಲಕ್ಷ ರೂಪಾಯಿ ಕೊಡ್ರಿ ಅಂತ ಹೇಳಿ ನಾವೇನಾದ್ರು ಅದೇ ರೀತಿ ಗೋವರ್ ಬೆಳೆಗಳಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಡ್ರಿ ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ಫಸಲ್ ವಿಮಾ ಯೋಜನೆಯಲ್ಲಿ ಸಾಕಷ್ಟು ಅವ್ಯವಹಾರಗಳನ್ನು ಪ್ರತಿ ವರ್ಷ ಕೇಳ್ತಾ ಬಂದಿದ್ವಿ ಮತ್ತು ನಮ್ಮ ಗಮನಕ್ಕೆ ಇರಬೇಕು ವಿಜಯಪುರ ಜಿಲ್ಲೆ ದೇವರಪುರ್ಗಿ ತಾಲೂಕಿನಲ್ಲಿ ಕಳೆದ ವರ್ಷ ಗೋವರ್ಗ ನಮಗೆ ಒಬ್ಬ ಇಪ್ಪತ್ತೊಂದು ವರ್ಷದ ಹುಡುಗ ರೈತರಿಗೆ ಬರಬೇಕಾದಂತಹ ಮಧ್ಯಂತರ ವಿಮೆಯನ್ನ ತನ್ನ ವೈಯಕ್ತಿಕ ಹಣ ಖಾತೆಗೆ ಹಾಕೊಂಡಿದ್ದು ಕೂಡ ನಾವು ನೋಡೀವಿ ಅದರ ವಿರುದ್ಧ ಮನೆ ಜಿಲ್ಲಾಡಳಿತ ದೊಡ್ಡ ಮಟ್ಟದ ಹೋರಾಟ ಮಾಡಿ ಅವನ ವಿರುದ್ಧ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳಿ ಮತ್ತು ಅದರಲ್ಲಿ ಯಾರ್ಯಾರು ಶಾಮೀಲಾಗಾರೆ ಎಲ್ಲ ಅಧಿಕಾರಿಗಳನ್ನ ವಜಾ ಮಾಡ್ಬೇಕಂತ ಕೂಡ ನಾವು ಆಗ್ರಹ ಮಾಡಿದ್ವಿ ಯಾಕಂತಂದ್ರೆ ನಮ್ಮ ರೈತರು ಈಗಾಗಲೇ ಸಾಕಷ್ಟು ನಷ್ಟದಲ್ಲಿ ಇದ್ದಿರುವಂತಹ ಸಂದರ್ಭದಲ್ಲಿ ಮನೆ ಪ್ರಧಾನಮಂತ್ರಿ ಅವರ ಕನಸಿನ ಯೋಜನೆ ಫಸಲ್ ಬಿಮಾ ಯೋಜನೆ ಅಂದ್ರೆ ಇಂತ ತುರ್ತು ಪರಿಸ್ಥಿತಿಯಲ್ಲಿ ಅಂದ್ರೆ ಅನಿವಾರ್ಯ ಕಾರಣಗಳಿಂದ ನಾವು ನಷ್ಟ ಆಗಿದೆ ಅಂತಂದ್ರೆ ಅವಾಗಾದ್ರೂ ಪರಿಹಾರ ಸಿಗಲಿ ಅಂತ ಹೇಳಿ ನಾವೇನದ ಏನೋ ಒಂದು ಭರವಸೆ ಇಟ್ಕೊಂಡು ಸಾಲ ಸೂಲ ಮಾಡಿ ಆ ವಿಮೆಯನ್ನು ತುಂಬಿರ್ತೇವೆ ಆದ್ರ ಈ ರೀತಿ ನಡಬರ್ಕ ಏನ್ ಮಧ್ಯವರ್ತಿಗಳು ಇರ್ತಾರ ಕಿಡಿಗೇಡಿಗಳು ಇರ್ತಾರ ಅವರೆಲ್ಲರ ಒಂದು ಓಟಾಟಿಕೆಯಿಂದ ಮತ್ತು ಅವ್ರು ಮಾಡಿರುವಂತ ಮೋಸದಿಂದ ಈ ಯಾವ ರೈತರಿಗೆ ಕೂಡ ಫಸಲ್ ಬಿಮೆಯಲ್ಲಿ ನಂಬಿಕೆ ಇರಲಾರ ಅದಕ್ಕ ಈ ರೀತಿ ಆಗ್ಬಾರ್ದು ಮನೆ ದಿನ ಗೋಲಗೇರಿ ಗ್ರಾಮ ಪಂಚಾಯತಿಯಲ್ಲಿ ಕಡಿಮೆಗೆ ಐದು ಕೋಟಿ ರೂಪಾಯಿ ಬಂದ್ರೆ ಇಡೀ ಜಿಲ್ಲೆಯಲ್ಲಿ ಯಾವ ಗ್ರಾಮ ಪಂಚಾಯತಿಗೆ ಐದು ಕೋಟಿ ರೂಪಾಯಿ ಬಂದಿಲ್ಲ ಅಲ್ಲಿ ಐದು ಕೋಟಿ ಹೆಂಗ್ ಬಂತ ಅದು ಕೂಡ ತನಿಖೆ ಆಗ್ಬೇಕು ಅದಕ್ಕ ವಿಜಯಪುರ ಜಿಲ್ಲೆಯಲ್ಲಿ ಈಗ ಮನೆ ದಿನ ಬೆಕ್ನಾಳ್ ಗ್ರಾಮದಲ್ಲಿ ಬಿಟ್ಟು ಬಿಟ್ಟಿದ್ರು ಕಳೆದ ವರ್ಷ ಯಾಕ್ರಿ ಅದಕ್ಕೆ ಬಂದ್ರೆ ನಾವು ಫಸಲ್ ಬಿಮಾ ಯೋಜನೆ ಸಂಪೂರ್ಣವಾಗಿ ಗೊಡಬಣಕಿ ಮತ್ತು ಬೆಕ್ನಾಳ್ ಗ್ರಾಮ ಬಿಟ್ಟಿದ್ರು ಅಲ್ಲಿ ಏನೋ ಏಜೆಂಟ್ ಇದ್ದಾವ ಬಂದಂತ ಸಂದರ್ಭದಲ್ಲಿ ಕಟ್ಟಿ ಹಾಕಿ ರೈತರಿಗೆ ನಿಜವಾದ ನ್ಯಾಯ ಕೊಡುತ್ತೆ ನಮಗೆ ಬಿಡೋಲ್ಲ ಅಂತ ಹೇಳಿ ಎಲ್ಲಾ ರೈತರು ಕುಂದ್ಕೊಂಡಂತ ಸಂದರ್ಭದಲ್ಲಿ ಬರಲಿಲ್ಲ ಹಿಂಗಾಗಿ ಪೂರ್ವ ಬೆಕಾಳ್ ಗ್ರಾಮ ಪಂಚಾಯತಿಗೆ ಒಂದ್ ರೂಪಾಯಿ ಕೂಡ ದುಡ್ಡು ಬಂದಿಲ್ಲ ಈ ರೀತಿ ಮೋಸ ಆಯ್ತಪ್ಪ ಸರ್ಕಾರದ ಮೇಲೆ ರೈತರು ಯಾವ ರೀತಿ ಭರವಸೆ ಮಾಡ್ತದ್ದು ಮೇಡಮ್ ಅವ್ರ ದಯವಿಟ್ಟು ಈ ಮನವಿಗೆ ತಾವು ಸ್ಪಂದನೆ ಮಾಡಿ ಮನೆ ಜಿಲ್ಲಾಡಳಿತ ರಾಜ್ಯ ಕೇಳಿದಂತ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಜೆಡಿ ಅವರಿಗೆ ಮತ್ತು ಆರ್ಟಿಕಲ್ಚರ್ ಡಿ ಡಿ ಅವರಿಗೆ ಈ ಮನವಿಯನ್ನ ಕಳಿಸಬೇಕು ಆದಷ್ಟು ಬೇಗ ನೀವು ನೀವೇನಾದ್ರ ಇಲ್ಲಿ ಜಂಟಿ ಸಮೀಕ್ಷೆ ಮಾಡಿರಿ ದಯವಿಟ್ಟು ನಿಮ್ಗೆ ಕಳ್ಕೊಳ್ಳಿ ವಿನಂತಿ ಏನಪ್ಪಾ ಅಂತಂದ್ರೆ ಎಲ್ಲಾ ರೈತರನ್ನು ಮನಗಂಡು ಯಾವುದೇ ಭೇದ ಭಾವ ಮಾಡದೆ ಬಡವರು ಶ್ರೀಮಂತರೇ ನೀವು ಯಾವುದೇ ರಾಜಕೀಯ ಒತ್ತಡ ಒಳಗಾಗದೆ ಎಲ್ಲಾ ರೈತರಿಗೂ ಕೂಡ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ರಿ ಅಂತ ಹೇಳಿ ಆಗ್ರಹ ಮಾಡ್ತೇವೆ ನಾನು ಮನವಿ ಏನು ಓದ್ಕೊಡ್ತೇನೆ ಮೇಡಮ್ ಮಾನ್ಯ ತಹಸೀಲ್ದಾರ್ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ತಾಳೆಕೋಟೆ ವಿಷಯ ಇತ್ತೀಚೆಗೆ ಸುರಿದ ಮಳೆ ಹಾಗೂ ಪ್ರವಾಹದಿಂದ ನಷ್ಟಗೊಂಡಿರುವಂತಹ ತಾಳುಕಟ್ಟೆ ತಾಲೂಕಿನ ಸಮಸ್ತ ರೈತ ಬಾಂಧವರಿಗೆ ಬೆಳೆ ನಷ್ಟ ಪರಿಹಾರ ಹಾಗೂ ವಿಮೆಯನ್ನು ಶೀಘ್ರವೇ ಮಂಜೂರು ಮಾಡೋ ಕುರಿತು ಮಾನ್ಯರೇ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಹಿಂದೆಂದೂ ಕಾಣದಂತಹ ಮಳೆ ಉಂಟಾಗಿ ಭೀಮಾ ಕೃಷ್ಣ ಹಾಗೂ ಡೋಣಿ ನದಿಯ ಪ್ರವಾಹದಿಂದ ಸಂಪೂರ್ಣ ಬೆಳೆಗಳು ಹಾಳಾಗಿವೆ ಎಲ್ಲ ರೈತರು ಕೃಷಿಗಾಗಿ ಹಾಕಿರುವ ಖರ್ಚು ಸಹ ಬಾರದೆ ಸಾಲದ ಸುಳಿಯಲ್ಲಿ ಸಿಲುಕಿಕೊಂಡಿದ್ದಾರೆ ಈ ಪ್ರವಾಹದ ಕೇವಲ ಬೆಳೆ ಮಾತ್ರ ನಷ್ಟವಾಗದೆ ಅನೇಕ ಮನೆಗಳು ಬಿದ್ದಿದ್ದಾವೆ ಮಠ ಮನೆಗಳು ಬಿದ್ದಾವೆ ಕೂಡ ದನಕರಗಳು ಕೂಡ ಖರ್ಚು ಹೋಗಿರುವ ಉದಾಹರಣೆಗಳಿವೆ ಇದನ್ನೆಲ್ಲ ಮನಗೊಂಡು ಜಂಟಿ ಸಮೀಕ್ಷೆ ವೈಭಾಗಿಕ ಸಮೀಕ್ಷೆ ಎಂದು ಸುಖಾ ಸಮಯ ಹಾಳು ಮಾಡದೆ ತಾಳಿಕೋಟೆ ತಾಲೂಕಿನ ಸಮಸ್ತ ರೈತ ಬಾಂಧವರಿಗೆ ಒಂದು ಎಕರೆ ಒಣ ಬೀಸಕ್ಕೆ ಐವತ್ತು ಸಾವಿರ ರೂಪಾಯಿ ನೀರಾವರಿಗೆ ಒಂದು ಲಕ್ಷ ರೂಪಾಯಿ ಹಾಗೂ ಬಹುವಾರ್ಷಿಕ ಬೆಳೆಗಳಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಇಲ್ಲವಾದಲ್ಲಿ ವಿಜಯಪುರ ಜಿಲ್ಲೆಯ ಹದಿಮೂರು ತಾಲೂಕಿನ ತಹಸೀಲ್ದಾರ್ ಕಚೇರಿ ಮುಂದೆ ಹೋರಾಟ ಮಾಡಲಾಗುವುದು ಮನೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ಇಡೀ ಜಿಲ್ಲೆಯ ರೈತ ಬಾಂಧವರು ಕೂಡಿಕೊಂಡು ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಈ ಸಂದರ್ಭದಲ್ಲಿ ಇದೆ ಸಮೀಕ್ಷೆ ಹೆಸರಲ್ಲಿ ಕೆಲವೊಂದು ಬೆಳೆಗಳನ್ನು ಕೈಬಿಡದೆ ಎಲ್ಲ ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳಿಗೆ ಪರಿಹಾರ ನೀಡಬೇಕು ಹಾಗೂ ಫಸಲ್ ಬಿಮೆ ಯೋಜನೆಯನ್ನು ಈ ವರ್ಷ ಸಂಪೂರ್ಣ ಪೂರ್ತಿ ಪ್ರಮಾಣದಲ್ಲಿ ಕೊಡಬೇಕೆಂದು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಅದಿಷ್ಟು ಇಷ್ಟು ಗಂಭೀರ ವಿಚಾರ ಇದೆ ಮೇಡಮ್ ಯಾಕಂದ್ರೆ ಈ ವರ್ಷ ಸಾಕಷ್ಟು ಮಳೆಯಾಗಿ ಎಲ್ಲ ರೈತರು ಕೂಡ ನಷ್ಟದಾಗದ ನೀವೇನಾದ ಬಹಳ ಸಮಸ್ಯೆ ಇದೆ ಮೇಡಮ್ ನಿಮ್ಗೆ ಗೊತ್ತಿರೋದಾ ಯಾಕಂದ್ರೆ ಗ್ರಾಮ ಪಂಚಾಯತಿಗಳ ತಲಾಟೆಗಳು ಕರೆಕ್ಟ್ ಆಗಿರಲಿಲ್ಲ ಇರಂಗಿಲ್ಲ ಮತ್ತೆ ನಿಮ್ಗೆಲ್ಲ ಬಂದು ನಿಮ್ ಕಡೆ ಕಾಣೋದಾಗತ್ತೆ ಅದಕ್ಕೆ ಎಷ್ಟು ಸಮೀಕ್ಷೆ ಮಾಡಿರಿ ಏನೇನಾದ್ರೂ ನಿಮ್ಗೆ ರಿಪೋರ್ಟ್ ನಮ್ಗೆ ಇವತ್ತಿನ ಕೊಡ್ಬೇಕು ಒಂದು ವೇಳೆ ನಿಮ್ಮ ಕಡಿಮೆ ತಪ್ಪ ಅಂತ ನಾವು ಹೋರಾಟ ಮಾಡಿ ಈಗ ಈಗಾಗಲೇ ನಮ್ಮಲ್ಲಿ ಸರ್ಕೇರಿಯ ರೈತರು ಬಂದರು ಅವ್ರ ಹೆಸರು ಬಿಟ್ಟು ಸಂಪೂರ್ಣ ಹಾಳಾದ್ರು ಕೂಡ ಅವ್ರ ಹೆಸರು ಬಿಟ್ಟು ಹೋಗಿದ್ರು ಬರಿ ಈಗಾಗಲೇ ಸಲಾಕೆ ಪ್ರಶ್ನೆ ಸಚಾರಿ ಮೇಡಮ್ ಇದ್ರಾಗ ಇವ್ರ ಹೆಸರೇ ಇಲ್ಲ ಸಂಪೂರ್ಣ ಹಾಳಾಗಿರೋ ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಸತ್ಯದ ಈ ರೀತಿ ಆದ್ರೆ ನಾವು ಯಾವ ರೀತಿ ಮಾಡಬೇಕು 何

ಸಮೀಕ್ಷೆ ಯಾವ ರೀತಿ ಮಾಡಿದ್ರು ಬಸ್ ಸ್ಟಾಂಡ್ ಹೋಗಿ ಕೇಳಿರು ಅಲ್ಲ ನಾನು ಪ್ರಶ್ನೆ ಕೇಳಿ ಬಸ್ ಸ್ಟ್ಯಾಂಡ್ ಹೋಗಿ ಯಾರಿಗೆ ಲಾಸ್ ಆಗೋದಂತೆ ಕೇಳಿರು ಅಥವಾ ನಿಮ್ದು ಏನ್ ರಿಪೋರ್ಟ್ ಬಂದದ ನಿಮ್ಗೆ ತಾಲೂಕು ಆಫೀಸ್ ಏನದ ಇಲ್ಲ ಹತ್ತು ಮಂದಿ ರೈತರ ಲಾಸ್ ಇರೋ ಇಪ್ಪತ್ತು ಮಂದಿ ರೈತರ ಲಾಸ್ ಆಗೋದ್ ಅಂತ ರಿಪೋರ್ಟ್ ಬಂದೋದು ಅಥವಾ ಯಾರ್ಯಾರ ಏನು ವರ್ಷ ನೀವು ಜವಾಬ್ದಾರಿ ಕೊಟ್ಟಿರೋ ತಲಾಟಿಗೋ ಅಥವಾ ಯಾರಿಗೂ ಪಟ್ಟಿದಿರೋ ಅಥವಾ ಒಂದ್ ವೇಳೆ ನೀವು ಆ ನೂರು ಮಂದಿ ಹತ್ತೇ ಮಂದಿ ಮಾಡಿದ್ರೆ ತೊಂಬತ್ತು ಮಂದಿಗೆ ಪರಿಹಾರ ಕರ್ತದಂತ ಕೊಂತಾರೋ ಯಾಕಂದ್ರೆ ಈ ವರ್ಷ ಸಂಪೂರ್ಣ ಲಾಸ್ ಆಗೈತಿ ಯಾರಿಗೂ ಕೂಡ ಒಂದ್ ರೂಪಾಯಿ ಲಾಭ ಆಗುವಂತ ಪರಿಸ್ಥಿತಿ ಒಳಗಿಲ್ಲ ನಾವು ಅದಕ್ಕೆ ಆ ರೀತಿ ಆದಂತ ಯಾವ ರೀತಿ ಸಮೀಕ್ಷೆ ಮಾಡಿರೋದು ಒಂದು ಪ್ರಶ್ನೆ ಮಾಡೋಣ सेरी एला पिकनल ग्राम त नुरु फला नोडो नत केल्ता छन तपि नम्बर मा भन्दै छ ताकि आदरशिला ले एपीगा आदरशिला ले पनि ४० १० सकरा गछन छ यो पनि तपि करपी वन वन २ ३ पिकिरको छहरु अनि हामीलाई अर्ति पोड्थे भने बत्ता ओके भिजिट गर्दै त अनि लोस हुन्छ लिस्टन छ नि अलि पुलिस छ के ಮೇಡಮ್ ಎಷ್ಟು ನಿಮ್ದು ನಿಮ್ಮ ಪ್ರಕಾರ ತಾಳಿಪುಡಿ ಕಾಲದಲ್ಲಿ ಎಷ್ಟು ಎಕರೆ ಅಥವಾ ಎಷ್ಟು ಲಾಸ್ ಆಗಿದೆ ಎಲ್ಲರಿಗೆ ಬರಂಗಿಲ್ಲ ಯಾರು ಲಾಸ್ ಆಗ್ಯದ ಚಿಕ್ಕ ರಿಪೋರ್ಟ್ ಅಷ್ಟೇ ಬರುತ್ತೆ ಕೃಷಿ ಬೆಳೆಗಳನ್ನ ಎಲ್ಲಾ ಬೆಳೆಗಳನ್ನ ಹಿಡಿದಿರು ಅಥವಾ ಕೆಲವೊಂದು ಬಿಟ್ಟಿದ್ರು ಈಗ ತೋಟಗಾರಿಕೆ ಬೆಳೆಗಳಿಗೆ ಗೈಡ್ಸ್ ಅಂತ ಹೇಳಿದ್ರು ಪ್ರತಿ ನಲ್ವತ್ತು ಪರ್ಸೆಂಟ್ ಹಸಿ ಕೊಡ್ಬೇಡ್ರಿ ಆಮೇಲೆ ಕೇವಲ ಈರುಳ್ಳಿ ಹಚ್ಚೆ ಮಾಡ್ರಿ ಉದ್ದು ದಾಳಿಂಬ್ರಿ ದ್ರಾಕ್ಷಿ ದಾಕ್ಷಿ ಆಗ್ಲಾ ಬಿಡ್ಬಿಟ್ರ ಅಂತ ಈಗ ಗೈಡ್ಲೆನ್ಸ್ ಅಂತ ಹೇಳಿದ್ರು ತಮ್ಮ ಅಭಿಪ್ರಾಯ ಇಲ್ಲ

ತಾಳಿಕೋಟಿ ತಾಲೂಕಿನ ಅಧ್ಯಕ್ಷರಾದಂತ ಶ್ರೀತಾ ಶಿಶಲ್ ವಾಲಿಕರ್ ಸರ್ ಅವರು ತಾಳಿಕೋಟಿ ತಾಲೂಕಿನ ಸಮಸ್ತ ರೈತ ಮಾತಾಡ್ತು ಅವರು ಮಾತಾಡಬೇಕ ಇವತ್ತಿನ ದಿವಸ ನಾನು ಎಲ್ಲಾ ಇಲ್ಲಿ ನೆಲೆದಂತ ಎಲ್ಲ ನನ್ನ ಸಮಸ್ತ ರೈತ ಬಾಂಧವರಿಗೂ ಮತ್ತು ಎಲ್ಲಾ ಮಹಿಳೆಯರು ಮತ್ತು ಈ ದಂಡಾಧಿಕಾರಿಗಳಿಗೂ ಮತ್ತು ದಂಡ ಅಧ್ಯಕ್ಷರು ವಿನಂತಿ ಮಾಡಿಕೊಳ್ತಾ ಇವತ್ತಿನ ದಿವಸ ಏನಾಗಿದೆ ಅಂದ್ರೆ ಮನೆ ಬಂದು ಬೆಳೆಗಳು ಭಾಳಷ್ಟು ಹಾನಿ ಆಗ್ಯಾವ ಯಾಕಂದ್ರೆ ಮನೆ ದೋಣಿಯಲ್ಲಿ ಇಬ್ಬರು ಹಾಡ್ಕೊಂಡಾಗ ಅದು ಗೊತ್ತಲ್ಲ ಎಲ್ಲರಿಗೂ ಗೊತ್ತಲ್ಲ ಮೇಡಮ್ರಿಗೆ ಗೊತ್ತದ ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲ ಬೆಳೆಗಳ ಹಾನ ಅದು ಹಾನಿ ಆಗ್ಯಾವ ಆದರೂ ಸಮೀಕ್ಷೆ ಹೇಳಿದ್ರೆ ಮೇಡಮರು ನಾವು ಇಲ್ಲಿ ಜಂಟಿ ಆಗಿ ಅಂತ ಅಂತೇಳಿ ನಮ್ಮ ಹಳ್ಳಿಗಳಲ್ಲಿ ಮಾತ್ರ ನಮ್ಮ ಬಂದಿದ್ದ ಸಮೀಕ್ಷೆ ಬಂದರೆ ಯಾರು ನೋಡಿದ್ರೆ ನಾವು ಮತ್ತು ಅವ್ರ ಮೆಡಂಬರು ಹೇಳಿದ್ರೂ ನಾವು ಉಪಯೋಗ ಮಾಡ್ತೀವಿ ಯಾಕೆ ಕೃಷಿ ಇಲಾಖೆ ಯಾರು ಬಂದಿಲ್ಲ ಈ ಉಳಿಗೆ ಆದ ಯಾವ ತರಾಟೆಯವ್ರೂ ಯಾರು ಯಾವ ಹೊಲಗಳನ್ನು ಯಾಕೆ ನೋಡಿಲ್ಲ ಅದಕ್ಕಾಗಿ ಚಿನ್ನಗಳು ಕಡಿಮೆ ಆಗಿದೆ ಅದಕ್ಕಾಗಿ ತಾವು ಇನ್ನೊಂದ್ಸಲ ಸಮೀಕ್ಷೆ ಮಾಡಿ ಎಲ್ಲ ರೈತರಿಗೆ ಬರುವಂತೆ ಒಂದು ಆಗುವಂತ ಕೆಲಸ ಆಗ್ಬೇಕು ಯಾಕಂದ್ರೆ ಹಿಂದ ಇನ್ಸೂರೆನ್ಸ್ ಅದು ಏನಾಯ್ತು ಅಂದ್ರೆ ಬಂಟ್ನೂರ ಮತ್ತು ನಮ್ಮ ಬೆಂಗಳೂರು ಎರಡು ಗ್ರಾಮ ಪಂಚಾಯತ್ ಉಂಟಾದ್ರೆ ಏನಕ್ಕಾದ್ರೂ ಓಪನ್ ಆಗಿಲ್ಲ ಅಂತ ಹೇಳ್ತಾರ ಈ ಏನಾದ್ರೂ ಓಪನ್ ಆಗಿಲ್ಲ ಅಂದ್ರೆ ಇವ್ರೊಳಗೆ ಕಂಪ್ಯೂಟರ್ ಓಪನ್ ಆಗುತ್ತೆ ಅಂತ ಹೇಳ್ತಾರ ಅದಕ್ಕೆ ಏನಿದು ರಾಜಕೀಯ ಇದ್ದವ್ರಿಗೆ ಅಷ್ಟೇ ಇದನ್ನು ಪರಿಹಾರ ಬರ್ತದ ಏನೋ ಉಳಿದವ್ರಿಗೆ ಪರಿಹಾರ ಬರ್ತದೋ ಇಲ್ಲವೇ ನಮಗೆ ಸ್ವಲ್ಪ ಅನುಮಾನ ಆಗ್ಯದ ಯಾಕಂದ್ರೆ ರಾಜಕೀಯ ವ್ಯಕ್ತಿಗಳಿಗೆ ನೀವು ಭಾಳಷ್ಟು ಒಂಥರ ಗಮನ ಹರಿಸ್ಬಾರ್ದು ಬಡ್ತನ ಇದ್ದಂಥ ರೈತರಿಗಾಗಲಿ ಎಲ್ಲ ರೈತರಿಗೂ ಒಂದೇ ರೀತಿಯಾಗಿ ಪರಿಹಾರ ಬರ್ಬೇಕಂತೇಳಿ ಅವರಿಗೆ ತಾ ನಾನು ಆಗ್ರಹ ಮಾಡ್ತೀನಿ ಈಗಾಗಲೇ ಮಾನ್ಯ ಜಿಲ್ಲಾಡಳಿತ ಇರ್ಬೋದು ಕೃಷಿ ಅಧಿಕಾರಿಗಳು ತೋಟಗಾರಿಕೆ ಅಧಿಕಾರಿಗಳು ಪ್ರತಿ ವರ್ಷ ರೈತರಿಗೆಲ್ಲ ಪ್ರಚಾರ ಮಾಡಿ ಗಾಡಿಗಳನ್ನು ಬಿಟ್ಟು ಅಡ್ವರ್ಟೈಸ್ ಮಾಡಿ ಪೇಪರ್ ಕೊಟ್ಟು ತೊಂದರೆ ಹೇಳ್ತೇವೆ ನಾವು ನಾವು ನಿಮ್ಮ ಮಾತಿ ಗಮನ ಏನು ಈ ರೀತಿ ಪ್ರತಿ ವರ್ಷ ಆಗಂಗಿಲ್ಲ ಆರ್ ಏಳು ವರ್ಷಕ್ಕೂ ಒಂದು ಯಾವಾಗಲೇ ಹಸಿ ಬರ ಆಗ್ತದೆ ಎರಡು ವರ್ಷಕ್ಕ ಮುರ್ಗ ಬರ ಆಗ್ತದೆ ಅಂತ ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗುತ್ತೆ ನನ್ನ ಪ್ರತಿಯೊಂದು ಕರಿಯಾದ ದಯವಿಟ್ಟು ಈ ವರ್ಷ ಸಂಪೂರ್ಣ ಲಾಸ್ ಆಗಿತ್ತು ಯಾವ ರೈತರಿಗೆ ಕೂಡ ಅನ್ಯಾಯ ಬಡ್ದು ಬಂದು ನಿಮ್ಮ ಪರಿಹಾರ ಬರಬೇಕು ಜೊತೆಗೆ ವಿಮೆಯನ್ನು ಕೂಡ ಸಂಪೂರ್ಣ ಪ್ರಮಾಣ

ಏಳು ದಿನ ನಿಮ್ದು ಎಲ್ಲ ತಲಾಟಿ ಆಫೀಸ್ ಪಂಚಾಯತ್ ಹಚ್ಚಿವಿ ಇದ್ರಾಗ ಯಾರಿಗೂ ಬಂದಿಲ್ಲ ಅಲ್ಲ ನೀವು ಹಚ್ಚಿರಲ್ಲ ಹಚ್ಚಿದ್ದಾದ್ರೂ ಏನೋ ಮಾಹಿತಿ ಕೊಟ್ಟಿರೋದು ಪತ್ರಿಕಾ ಘೋಷಣೆ ಕೊಟ್ಟಿರೋದು ಅಲ್ಲ ಗಂಗ್ರೇಪರ್ ಸ್ಟೇಟ್ಮೆಂಟ್ ಕೊಟ್ಟ ಅಧಿಕೃತವಾಗಿ ಯಾಕಂದ್ರೆ ಭಾಳ ಜನಕ್ಕೆ ಗೊತ್ತಾಗಂಗಿಲ್ಲ ಬರ್ತದಂತೇಳಿ ಬಿಟ್ಬಿಟ್ಟಿರ್ತಾರೆ ಆ ರೀತಿ ಹಾಕ್ಬಿಡುತ್ತೆ ಅದಕ್ಕೆ ಆ ರೀತಿ ಹೇಳಿ ಯಾಕಂದ್ರೆ ಲಾಸ್ಟ್ ಟೈಮ್ ಏನೈತ್ರಿ ಮಡವರ ಇದೇ ಫಸಲ್ ಬಿಮಾಕ್ ಸಂಬಂಧಪಟ್ಟಾಗ ಒಂದ್ ಸಾವಿರಕ್ಕಿಂತ ಹೆಚ್ಚು ತೊಂದರೆ ಯಾಕಂದ್ರೆ ಲಾಸಕಿ ಬರ್ತದನ್ನು ಎಲ್ಲರೂ ಇಷ್ಟ್ರೆ ಈಗ ನೋಡ್ಬೋದು ಒಳಗೆ ಹತ್ತು ರೂಪಾಯಿ ತೊಗೊಳ್ಬೇಕು ಜರಾಸ್ ಮಾಡ್ಕ ಎರಡು ರೂಪಾಯಿ ಒಂದ್ ಪೇಜ್ ತಗೊಳ್ತಾರೆ ಅಂತ ಮೊದಲೇ ಬರಕ್ ಪರಿಸ್ಥಿತಿ ಅಂತಾದೇನಲ್ಲ ಏನು ಇರ್ಲಿ ಅಂತ ಹೇಳಿ ಹಕ್ಕಿಪ್ಪ ಎಲ್ಲಾ ಮಾಡ್ಕೊಂಡು ಉದ್ದಾರ ಇರ್ಬೋದು ಅದಕ್ಕೆ ಸಂಬಂಧಪಟ್ಟ ಎಫ್ ಐ ಡಿ ನಂಬರ್ ಇರ್ಬೋದು ಅದನ್ನೇ ತುಂಬಿದ್ವಿ ಎಲ್ಲಾನು ತಂದು ಕೊಟ್ಟರೆ ಆಗಿಲ್ಲ ದಯವಿಟ್ಟು ಅದನ್ನ ನೀವೇ ಉದ್ದಾರ ಪರಿಶೀಲನೆ ಮಾಡಬೇಕು

मलाई लाग्छ यो बढ्न सक्छ